ಬಹಳ ವರ್ಷಗಳ ಹಿಂದೆ ಭಾರತ ಭೂಮಿಯು ನದಿಗಳ, ಕಾಡುಗಳ, ಪರ್ವತಗಳ ನಾಡಾಗಿತ್ತು. ಸಿಂಧೂ ನದಿ ತನ್ನ ತೀರದಲ್ಲಿ ಜನರಿಗೆ ಜೀವನದ ಉಸಿರಾಗಿತ್ತು. ನದಿಯ ನೀರಿನಲ್ಲಿ ಕೃಷಿ ಬೆಳೆಯುತ್ತಿತ್ತು. ಜನರು ಮೀನು ಹಿಡಿದುಕೊಂಡು ಜಾನುವಾರುಗಳನ್ನು ಸಾಕುತ್ತಿದ್ದರು. ಈ ನೆಲದಲ್ಲಿ ಜನರು ನಿಧಾನವಾಗಿ ಗುಂಪು ಗುಂಪಾಗಿ ನೆಲೆಸಲು ಶುರು ಮಾಡಿದರು. ಅವರ ಬಾಳಿನಲ್ಲಿ ಒಂದು ಹೊಸ ಅಧ್ಯಾಯ ಆರಂಭವಾಯಿತು, ಅದೇ ಹರಪ್ಪ ನಾಗರಿಕತೆ. ಹರಪ್ಪ ನಾಗರಿಕತೆ ಕೇವಲ ಮನೆಮನೆಗಳ ಸಮೂಹವಲ್ಲ, ಅದು ಒಂದು ಸಂಸ್ಕೃತಿ, ಒಂದು ಕಲೆ, ಒಂದು ಕನಸು. ಜನರು ಮಣ್ಣು ಇಟ್ಟಿಗೆಯಿಂದ ಬಲವಾದ ಮನೆಗಳನ್ನು ಕಟ್ಟಿದರು. ಬೀದಿಗಳನ್ನು ಸರಳವಾಗಿ ಮಾತ್ರವಲ್ಲ, ನೀರಿನ ಹರಿವು ಹೋಗುವಂತೆ ಸರಿಯಾಗಿ ಯೋಜಿಸಿದರು. ಇದರಿಂದ ಅವರಿಗೆ ಸ್ವಚ್ಛತೆ, ಆರೋಗ್ಯ ಮತ್ತು ಶಿಸ್ತು ಎಂಬ ಮಹತ್ವದ ಪಾಠ ಕಲಿತು. ಜನರು ದೇವತೆಗಳಿಗೆ ಪ್ರಾರ್ಥನೆ ಮಾಡಿ ಪ್ರಕೃತಿಯೊಂದಿಗೆ ಹೊಂದಿಕೊಂಡು ಬದುಕಲು ಕಲಿತರು. ಮಹಿಳೆಯರು ಮಣ್ಣಿನ ಮೂರ್ತಿಗಳನ್ನು ಮಾಡಿ ದೇವಿಯನ್ನು ಆರಾಧಿಸುತ್ತಿದ್ದರು. ಪುರುಷರು ಮುದ್ರೆಗಳು, ಆಭರಣಗಳು, ಮಡಕೆಗಳು ಸೃಷ್ಟಿಸಿ ಅದರಲ್ಲಿ ಕಲೆ ತೋರಿಸುತ್ತಿದ್ದರು. ಮುತ್ತು, ಬೆಳ್ಳಿ, ಕಂಚು ಇವೆಲ್ಲವನ್ನು ಬಳಸಿ ಕಲೆಗೈದವರು. ಹೀಗೆ ಅವರ ಜೀವನವು ಕೇವಲ ಆಹಾರಕ್ಕಾಗಿ ಅಲ್ಲ, ಕಲೆ ಮತ್ತು ಸಂಸ್ಕೃತಿಗಾಗಿ ಕೂಡ ಸಾಗುತ್ತಿತ್ತು. ಕೃಷಿ ಅವರ ಜೀವನದ ಹೃದಯವಾಗಿತ್ತು. ಗೋಧಿ, ಜೋಳ, ಅಕ್ಕಿ ಬೆಳೆಯುತ್ತಿದ್ದರು. ಎತ್ತು, ಕುದುರೆ, ಒಂಟೆ ಇವು ಅವರ ಸಹಾಯಕರಾಗಿದ್ದರು. ವ್ಯಾಪಾರ ಕೂಡ ಹೆಚ್ಚಾಗಿತ್ತು. ದೂರದ ದೇಶಗಳಿಗೆ ಹಡಗುಗಳನ್ನು ಕಳುಹಿಸಿ ತಮ್ಮ ವಸ್ತುಗಳನ್ನು ಮಾರಾಟ ಮಾಡುತ್ತಿದ್ದರು. ಹೀಗೆ ಭಾರತ ಭೂಮಿಯ ಸಂಸ್ಕೃತಿ ವಿಶ್ವದೊಂದಿಗೆ ಜೋಡಣೆಯಾಗಿತ್ತು. ಆದರೆ ಕಾಲ ಬದಲಾಯಿತು. ನದಿಯ ದಾರಿಗಳು ಬದಲಾಗಿದವು, ಪ್ರವಾಹ ಮತ್ತು ಬರವು ಜನರನ್ನು ಕಂಗೆಡಿಸಿದವು. ಕೆಲವರು ಹೊಸ ನೆಲಕ್ಕೆ ತೆರಳಿದರು, ಕೆಲವರು ಹೋರಾಡಿ ಉಳಿಯಲು ಪ್ರಯತ್ನಿಸಿದರು. ಕೊನೆಗೆ ಹರಪ್ಪ ನಾಗರಿಕತೆ ನಿಧಾನವಾಗಿ ಮಾಯವಾಯಿತು. ಆದರೆ ಅವರ ಕನಸುಗಳು, ಕಲೆಗಳು, ಶಿಸ್ತು ಮತ್ತು ಬದುಕಿನ ರೀತಿಗಳು ಭಾರತೀಯ ಸಂಸ್ಕೃತಿಯಲ್ಲಿ ಆಳವಾಗಿ ಬೇರೂರಿದವು. ಇಂದು ಕೂಡ ನಾವು ನೋಡಬಹುದಾದ ನಮ್ಮ ಪಟ್ಟಣಗಳ ಯೋಜನೆ, ಮಣ್ಣಿನ ಮಡಕೆಗಳ ಕಲೆ, ಮಹಿಳೆಯರ ಆರಾಧನೆ, ಆಲ್ ಇವು ಹರಪ್ಪ ಜನರಿಂದ ಬಂದ ಪಾಠಗಳು. ಹರಪ್ಪ ನಾಗರಿಕತೆ ಕೇವಲ ಭೂತಕಾಲದ ಇತಿಹಾಸವಲ್ಲ, ಅದು ಭಾರತೀಯ ಸಂಸ್ಕೃತಿಯ ಬುನಾದಿಯಾಗಿದ್ದು ನಮ್ಮ ಇಂದಿನ ಜೀವನದಲ್ಲೂ ಸ್ಪಂದಿಸುತ್ತಿದೆ.